ಚಿನ್ನ, first time it was a nice, so I make it twice. Yeah, ಇವತ್ತ Bengaluru Bulls ಗೆಲ್ತು ಗುರು ಜೈಪುರದವ್ರ ಮೇಲೆ. ಸೆಕೆಂಡ್ ಟೈಮ್ ನಾಗ ಮೊನ್ನೆ ಕೊಟ್ಟು ಇವತ್ತು ಕೆಡವಿತ್ತು. ಇವತ್ತು ಹೇಳಿದ್ವಿ, ಪಕ್ಕ ಕೊಟ್ಟು ಕೆಡವಿದ್ವಿ ಇವತ್ತ. ಅದು ಹಂಗ ಹಿಂಗಂತ್ರಲ್ಲ ಯಪ್ಪ, ಸಮೀಪ 50 ಸಮೀಪ ಬಂದಿದ್ವಿ. ಖುಷಿ ತಡ್ಕೊಳಕ್ ಆಗ್ಲತ್ತಿಲ್ಲ. ಎಷ್ಟು ನಿಮ್ ಮುಂದೆ ಎಷ್ಟು ತಡ್ಕೊಳಕ್ ಆಗಲ್ಲ, ಒಂದ್ ಮಾತ್ನಾಗಿಲ್ಲ ಅಂತ ವಿನ್ ಆಯ್ತು ಇವತ್ತ. ಎಲ್ಲಿದೆ, ಯಾವ ಮೂಲೆಯಿಂದ ಎದ್ದು ಬಂದ್ರು ನಮ್ ರೇಡರ್ಸು, ಡಿಫೆಂಡರ್ಸು, ಎಲ್ಲೇ ಮೂಲೆಯಿಂದ ಎದ್ದು ಬಂದ್ರು, ಯಾರ ಮುಖ ನೋಡ್ರೋ ಗೊತ್ತಿಲ್ಲ. ಗಂಡು ಒಬ್ರಿಗೊಬ್ರು ಅಪ್ಪ, ಇದು ನಮ್ Bengaluru Bulls ಟೀಮ್ ಅಥವಾ ಯಾವ ಟೀಮ್ ಒಂದಕ್ಕೊಂದು ಅರ್ಥ ಆಗಲ್ತಾಗಿತ್ತು. ಏನ್ ಹಿಡಿದು ಹೋಗಿದ್ದು ನಮ್ ಯೋಗೇಶ್ ಅವ್ರಂತೂ ಒಟ್ಟ ಬರೀ ಟ್ಯಾಕಲ್ದಾಗ ಸೂಪರ್ 10 ಮಾಡಿಬಿಟ್ರೆ. ಹೇಳ್ಬೇಕಾರ ಸಮೀಪ 9ರಿಂದ 10 ಟ್ಯಾಕಲ್ ಪಾಯಿಂಟ್ ತಗೊಂಡ್ರು ಇವತ್ತ. 9 ಟ್ಯಾಕಲ್ ಪಾಯಿಂಟ್ ತಗೊಂಡರು ಇವತ್ತು. ತಟ್ರದ ಲಿಸ್ಟ್ ತಂದೇನೆ ಯಾರ ಎಟ್ಟೆಟ್ ಪಾಯಿಂಟ್ ಅತ್ತೆ. ಫಸ್ಟ್ ನಮ್ ರೇಡಿಂಗ್ ಪಾಯಿಂಟ್ ಹೋಗೋಣ. ಅಲಿರೇಜಾ ಮಿರ್ಜಾ ನೆಟ್ ಟೋಟಲ್ 12 ಪಾಯಿಂಟ್, ಸೂಪರ್ 10 ಮೇಲೆ 2 ಪಾಯಿಂಟ್. ಒಂದೊಂದ್ ಮಂದಿಗೆ ಹತ್ರ ಅರ್ಧನೂ ತೆಗಿಲಕ್ ಬರಲ್ಲ. ಜೈಪುರದವರು ಒಬ್ರು ಹತ್ರ ಅರ್ಧನೂ ತೆಗಿಲ್ಲ. ಒಬ್ರು ಯಾರು ಸೂಪರ್ 10 ಮಾಡಿಲ್ಲ. ಎದಕ್ ಮಾಡಿಲ್ಲ? ನಮ್ ಡಿಫೆನ್ಸ್ ಅವ್ರು ಬಿಟ್ಟು ಕೊಟ್ಟಿಲ್ಲ. ಎದಕ್ಕಾರ ಈ ಫಸ್ಟ್ ಈಗ ಅಲಿರೇಜಾ ಮಿರ್ಜಾನ್ ವರ್ಗ ಹೋಗೋಣ, 12 ಪಾಯಿಂಟ್. ನೆಕ್ಸ್ಟ್ ಈಗ ನಮ್ಮ ಆಕಾಶಿಂದವರು 4 4 ಪಾಯಿಂಟ್ ತಗೊಂಡ್ರು. ಇನ್ನ ಡಿಫೆನ್ಸಿವ್ ಇಂದ ಬಂದ್ ಹೆಂಗ್ ತಗೋಬೇಕು, ಒಬ್ಬೊಬ್ರು ಒಬ್ಬೊಬ್ರು ಒಂದೊಂದ್ ಮುತ್ತು ತನ ಹೇಳ್ಬೇಕು. ಈ ಕಡೆ ಯೋಗೇಶ್ ಅವರು 9 ರೇಡ್ ಪಾಯಿಂಟ್, 9 ಟ್ಯಾಕಲ್ ಪಾಯಿಂಟ್, ದೀಪಕ್ ಶಂಕರ್ 5 ರೇಡ್ ಪಾಯಿಂಟ್, ಇದು 5 ಟ್ಯಾಕಲ್ ಪಾಯಿಂಟ್, ಮತ್ತ ನಮ್ ಸಂಜಯ್ ದೂರು 5 ಟ್ಯಾಕಲ್ ಪಾಯಿಂಟ್. ಸೊ ಒಬ್ಬೊಬ್ರು ಒಬ್ಬೊಬ್ರು ಹೆಂಗ್ ಆಡಂದ್ರಿ ನೀವು? ಇಬ್ಬರು ಸೇರಿ 9 ಪಾಯಿಂಟ್ ಆಗ, ಅದು ಒಬ್ರೇ ಸೇರಿ 9 ಪಾಯಿಂಟ್ ತಗೊಂಡ್ರು. ನೆಕ್ಸ್ಟ್ ಲೆವೆಲ್ ಡಿಫೆನ್ಸ್ ಅಂತ ಹೇಳ್ಬೇಕು ನಾವು Bengaluru Bulls ಟೀಮ್ ಇಂತ್ರ. ಇವತ್ತು ಆಡಿದ ಆಟ ನೋಡ್ರಿ, ನಮ್ಮ Bengaluru Bulls ಟೀಮ್ ಆಡೋದು, ಆ ಟೀಮ್ ಆಡೋದು ಒಂದಕ್ಕೊಂದು ಅರ್ಥ ಆಗ್ಲಿಲ್ರಿ. ಅಂತ ಡಿಫೆನ್ಸ್ ನಮ್ಮ ಟೀಮ್ ಇಂದ ಇವತ್ತ ನೆಕ್ಸ್ಟ್ ಲೆವೆಲ್. ಹೇಳಕ್ ಒಂದ್ ಮಾತಿಲ್ಲ ಇವ್ರ ಬಗ್ಗೆ. ಈಟ್ ದಿವಸ ಇದ್ರ ಇವ್ರ ಆಟ ಎಲ್ಲಿ ಹೋಗಿದ್ದದ್ ನನಗಂತೂ ಅರ್ಥ ಆಗ್ಲತ್ತಿರ್ಲಿಲ್ಲ. ಸತ್ಯಪ್ಪ ಮಟ್ಟಿ ದೊಡ್ಡ ಅಣ್ಣ ನಮಸ್ಕಾರ. ಏನ್ ಇರ್ತೈತಿ ಅಣ್ಣ ನೀ ನಮ್ ಉತ್ತರ ಕರ್ನಾಟಕ ಹೊಗಳಿ ಹೊಗಳಿ ಒಟ್ಟ ಅಂತ ರೊಟ್ಟಿ ಪವರ್ ಏನ್ ಅವ್ರ ಮನೆ ಟ್ರೈನಿಂಗ್ ಪವರ್, ಅವ್ರ ಮಸಲ್ ಪವರ್ ಗೊತ್ತಿಲ್ಲ. ನೀವು ಏನ್ರಿ ಬೋರೆ ಒಬ್ಬೊಬ್ರ ಒಂಟಿ ಒಂಟಿ ಆಗಿ ಹೊರಗ್ ನುಗ್ಸ್ಲತ್ತಾರ. ಒಟ್ಟ ಸೀದಾ ಜಸ್ಟ್ ಪುಷ್ ಹೊರಗ ಹೋದ ಅಣ್ಣ ಬೌಂಡ್ರಿ ಆಟೆ. ಒಟ್ಟ ಡೇಂಜರಸ್ ಅಂದ್ರೆ ವೆರಿ ಡೇಂಜರಸ್. ಬುಲ್ಡೋಸರ್ ಗಿಂತ ಆತೋತ್ ನಮ್ ಟೀಮ್ ನ ಮೊದಲ ಸುರ್ಜಿತ್ ಸಿಂಗ್ ಅಂತಿದ್ರ. ಸೊ ಅವ್ರ ಜಾಗ ಬರೋಬ್ಬರಿ ನಿಭಾಯಿಸ್ಲತ್ತಾರ ಅವ್ರಗಿಂತ ಆತೋತ್. ಎದಕ್ಕೆ ಅವ್ರ ಸ್ವಲ್ಪ ವಯಸ್ಸಾಗೈತಿ, ಹೆಂಗಾಗಿ ಈ ಪರಿ ನುಗ್ಸ್ಲತ್ತಾರ ಅಂದ್ರೆ ಇನ್ನೊಂದ್ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಆದ್ರೆ ಏನ್ ಗತಿ ಹುಡ್ಕಿದಾರಲ್ಲ. ಒಬ್ಬೊಬ್ರು ನುಗ್ಸ್ಲತ್ತಾರ, ಅದು ಒಬ್ಬೊಬ್ರು ಔಟ್ ಮಾಡ್ತಾರ. ಹಿಂದ್ಗಡೆ ನಮ್ ಇವ್ ಯೋಗೇಶ್ ನೀವು ಇವ್ರ ಕಾಲ್ ಹಿಡ್ಲೆ ಫೇಮಸ್ ಅಂದ್ರೆ ಸೊಂಟ ಹಿಡ್ದು ಇವತ್ತ. ಒಟ್ಟ ಏನ ರೇಡರ್ ಇಟ್ಟ ಹಿಂಗ್ ಕಾಲ್ ಹಿಂಗ್ ಮಾಡಿರ್ಬೇಕು, ಹಿಡಿದು ಒಗದ್ರ ಹೊರಗೆ. ಅವ್ರ ನಮ್ ಸಪೋರ್ಟ್ ಅಂದ್ರೆ ಕೇಳಕ್ ಹೋಗ್ಬೇಡ್ರಪ್ಪ, ಅನ್ಗಣ ಅನ್ಗಣ ಸಪೋರ್ಟ್ ನಮ್ಮ ಡಿಫೆನ್ಸ್ ಅಂತ ಒಟ್ಟ ಅಸಿಸ್ಟ್ ಮಾಡಿ ಬಂದ ಬಿಡ್ತಾವ್ರು. ಸಂಜಯ್ ಅವ್ರು ಯಾವ ಮೂಲೆಯಿಂದ ಎದ್ ಬಂದ್ರ ಗೊತ್ತಿಲ್ಲ. ಅವ್ರ ಇಟ್ಟ ಅನ್ಗಣ ಹಿಡಿದು ಹೇಳ್ತೀನಿ, ಸಂಜಯ್ ಅವರು ಟ್ಯಾಕಲ್ ಅಂತೂ ನೆಕ್ಸ್ಟ್ ಲೆವೆಲ್. ಇವತ್ ನಾ ಒಂದು ಪ್ರಿವ್ಯೂ ವಿಡಿಯೋದಾಗ ಹೇಳಿದೆ, ಇವತ್ತ ನನ್ನ ಪ್ರಕಾರ ಗಣೇಶ್ ಅವ್ರು ತೆಗಿಸ್ತಾರ, ಆಕಾಶ್ ಅವ್ರು ಹಾಕೋತಾರ್ತೆ. Yeah, this did it, I say it, Bengaluru Bulls did it ಅಂತ ಹೇಳ್ಬೇಕು. ಎದಕ್ಕರ ಇವತ್ ನಾ ಹೇಳಿ ಗಣೇಶ್ ಅವ್ರ ಆಡಂಗಿಲ್ಲ, ಆಕಾಶ್ ಅವ್ರ ಕರ್ಕೋತಾರ.
ಆಕಾಶ್ ಶಿಂದೆ ಅವ್ರು ಒಂದ್ ಟೀಮ್ನಾಗ ಅಂದ್ರ 4 ಪಾಯಿಂಟ್ ತಂದ್ರೆ ಹೆಚ್ಚಿಗೆ ಪಾಯಿಂಟ್ ತರ್ಲಿಲ್ಲ. ಅಂದ್ರ ಅವ್ರ ಪಾಯಿಂಟ್ ಎಲ್ಲ ನಮ್ಮ ಅಲಿ ರಜಾ ಮಿರ್ಜಾ ಹೊಡ್ಕೊಂಡ್ ಬಂದ್ರ. ಅದಕ್ಕೆ ಯಾವ ತರೋ ಅವಶ್ಯಕತೆ ಏನಿಲ್ಲತ್ತೆ, ಬಾ ತಲೆ ಕೆಡ್ಸೋಳಿಲ್ಲ ಆಕಾಶ್ ಶಿಂದೆ ಅವರು. ಸೊ ಅದಕ್ಕೆ ಏನೈತಿ, ಬಾ ತಲೆ ಕೆಡ್ಸೋ ಅವಶ್ಯಕತೆ ಇಲ್ಲ ಅಂದ್ರು. ಅಂದ್ರು ಏನ್ ಹೇಳ್ಬೇಕು ಇವತ್ತಿನ ಮ್ಯಾಚ್ ಬಗ್ಗೆ, ಅಷ್ಟ್ ಖುಷಿ ಆಗ್ಲತ್ತಿ. ಆ ಖುಷಿ ಅಂದ್ರ ಮಾತ ಹೊರಗ್ ಬರೋಲ್ಗೆ ಅವ್ರಿ. ಆ ಪರಿ ಆಡೋದ ನಮ್ಮ Bengaluru Bulls ನೆಕ್ಕೇಜ್ ಇಡೀ ಸೀಸನ್ ಆಗ ನೋಡಿಲ್ಲ ಈ ಪರಿ ಆಡೋದು. ಒಟ್ಟ ಈ ನೆಕ್ಸ್ಟ್ ಲೆವೆಲ್ ಡಾಮಿನೇಷನ್, ದಬ್ಬಾಳಿಕೆ, ಏನ್ ದೌರ್ಜನ್ಯ ಏನ್ ಹೇಳಿದ್ರೆ ಅದಕ್ಕ ನಾ ತಮಿಳ್ ಹಾಕ್ಬಿಟ್ಟೆ. ಏನಂದ್ರ Bengaluru Bulls shock, Jaipur shock ಅತ್ತೆ. ಎದಕ್ಕ ಅವ್ರ ತಿಲಾಕ್ಸ್ಬೇಕೆ ಅನ್ಕೊಂಡಿರ್ಲಿಲ್ಲ ಕಾಣ್ತದ ಜೈಪುರದವ್ರು. ಈ ಪರಿ Bengaluru Bulls ಅವ್ರ ನಮ್ಮ ಮೇಲೆ ಈ ಪರಿ ಪಾಯಿಂಟ್ ಗೆಲ್ತರ್ತೆ ತಲ್ಯಾಗಲ್ಲ, ಅವ್ರ ಮನಸ್ನಾಗ ಕನಸ್ ಮನಸ್ನಾಗ ಅನ್ಕೊಂಡಿರ್ಲಿಲ್ಲ ಕಾಣಿಸ್ತದೆ ಈ ಪರಿ ಗೆಲ್ತರ್ತೆ ಅಂತ. ನಾ ಅಲ್ಲ, ಆಸ್ ಅ Bengaluru Bulls ಫ್ಯಾನ್ ಆಗಿ ನಾನ ಅನ್ಕೊಂಡಿರ್ಲಿಲ್ಲ ಈ ಪರಿ ಆಡ್ತಾ ಇರ್ತೆ. ನಾ Bengaluru Bulls ಅವರು ಓಕೆ ಗೆಲ್ಬೋದು, ಇವತ್ತಿನ ಮ್ಯಾಚ್ ಗೆಲ್ತಾರ್ತ ಅಂತ ಮೊದ್ಲು ಹೇಳಿನ. ಒಬ್ರಿಗೆ ಯಾರಿಗ್ ಉತ್ತರ ಕೊಡ್ಬೇಕಾಯ್ತು ಹೇಳಿ ನಾನು ಹೇಳಿ ವಿಡಿಯೋದಾಗ. ಒಬ್ಬೊಬ್ರಿಗೆ ಉತ್ತರ ಕೊಡ್ಬೇಕು. ನಂಗೆ ಇವತ್ತು ಸಾಲ, ಇವತ್ ನಾ ಕಾಲೇಜ್ ಹೋದಾಗ ಬುಸ್ಗೆ ಮಂದಿ ಹೇಳಿದ್ರ, ಆ ನಿಮ್ Bengaluru Bulls ಏನ್ ಗೆಲ್ತೈತಿ ಇವತ್ತು ಅಂತ ಹೇಳಿ. ಅವ್ರಿಗೆ ಉತ್ತರ ಕೊಡ್ಲತ್ತೀನಿ ಈ ವಿಡಿಯೋ ಮೂಲಕ. ನೋಡ್ರಲ್ಲಿ ಹೋಗಿ, ಗೆದ್ದೈತ್ ನಾ Bengaluru Bulls ಇವತ್ತ. ಅಂತ ಡಿಫೆನ್ಸ್ ರೇಡಿಂಗ್ ನಾ Bengaluru Bulls ಅಂತ ನೆಕ್ಸ್ಟ್ ಲೆವೆಲ್ ಹಾಕಿ ಬರ್ತಾ ಬರ್ತಾ ಜೈಪುರದವ್ರ. ಇದ್ರ ಮೇಲಂತೂ ನಮ್ಗೆ ನೆಕ್ಸ್ಟ್ ಲೆವೆಲ್. ನಾಳೆ ಒಂದ್ ಮ್ಯಾಚ್ ಬೆಂಗಳೂರು ಯಾರು ಬೆಂಗಾಲ್ ವಾರಿಯರ್ಸ್ ಅವ್ರ ಮೇಲೆ. ಬೆಂಗಾಲ್ ವಾರಿಯರ್ಸ್ ಅವ್ರ ಮೇಲೆ ಗೆದ್ರಂತ್ರು ನನಗಿಟ್ರು ಇಟ್ಕೊಟ್ಟು ಖುಷಿ ಆಕತಿ. ನೆಕ್ಸ್ಟ್ ಹತ್ರ ದೇವಾಂಗ ಬೇರೆ ಅದಾರ, ಅವ್ರು ಹುಷಾರಾಗಿ ಆಡಿದ್ರೆ ಪಕ್ಕ ಗೆಲ್ತಾರ ನಮ್ಮವ್ರು ನಾಳೆ. ಸೊ ನಾಳೆ ಏನೈತಿ, ನಾಳೆ ವಿಡಿಯೋ ನೋಡು. ಇಷ್ಟ ಆಯ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತು, ವಿಡಿಯೋ ಲೈಕ್ ಮಾಡಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೆ ಎಲ್ರಿಗೂ ನಮಸ್ಕಾರ.